Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಆ್ಯಂಡ್ ತುಂಬ ಜನ ಸ್ವಾತಿ ನೀವು ಕ್ಲೀನಾಗಿ ವ್ಲಾಗ್ ಹಾಕ್ತಾಯಿಲ್ಲ, ಒಂದಿನ ಹಾಕ್ತೀರಾ, 4 ದಿವಸ ಹಾಕಲ್ಲ ಯಾಕೆ ಅಂತೆಲ್ಲ ಕೇಳ್ತಾ ಇದ್ದೀರಾ. ಆ್ಯಂಡ್ ಡೈಲಿ ವ್ಲಾಗ್ ಹಾಕಿ, ಆಮೇಲೆ ನಮ್ಮನ್ನು ತೋರಿಸಿ ಅಂತೆಲ್ಲ ತುಂಬ ಜನ ಕೇಳ್ತಾನೆ ಇರ್ತೀರ ವ್ಲಾಗಲ್ಲಿ. ಸೊ ಇವತ್ತಿನ ವ್ಲಾಗ್ ನೋಡಿ, ವೈಕುಂಠ ಏಕಾದಶಿ ಮನೇಲಿ ಹೇಗೆ ಮಾಡಿದ್ವಿ ಆ್ಯಂಡ್ ಒಂದಷ್ಟು ಮಾತುಕತೆ ಆ್ಯಂಡ್ ಚಿಕ್ಕ ವ್ಲಾಗ್ ಇದು. ನಾನು ಅಂದ್ಕೊಂಡಿದ್ದೆ ನ್ಯೂ ಇಯರ್ ಸ್ಟಾರ್ಟ್ ಆದಾಗ ಪಾಸಿಟಿವ್ ಆಗಿ ವ್ಲಾಗ್ ಸ್ಟಾರ್ಟ್ ಮಾಡೋಣ, ರೆಗ್ಯುಲರಾಗಿ ಅಪ್ಲೋಡ್ ಮಾಡಬೇಕು ಅಂತ. ಬಟ್ ನಾವು ಅಂದ್ಕೊಂಡಂಗೆ ಏನೂ ಆಗಲ್ವಲ್ಲ ಜೀವನದಲ್ಲಿ, ಸೊ ಹಂಗೆ ಆಗೋಗಿದೆ, ಯಾಕೋ ಗೊತ್ತಿಲ್ಲ ವ್ಲಾಗ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ನನಗೆ ನಿಜವಾಗ್ಲೂ ನನ್ನ ಮೆಂಟಲ್ ಹೆಲ್ತ್ ಅಷ್ಟು ಸರಿ ಇಲ್ಲ. ನಿಮಗೆ ಗೊತ್ತಿರ್ಬೋದು, ಒಂದು 2-3 ತಿಂಗಳಷ್ಟರಲ್ಲಿ ನಮ್ಮ ಲೈಫ್ ಎಷ್ಟು ಚೇಂಜ್ ಆಗಿಬಿಟ್ಟಿದೆ, ನಮ್ಮ ಲೈಫಲ್ಲಿ ಏನೇನಾಯಿತು ಏನು ಅನ್ನೋದೆಲ್ಲ ನಿಮಗೂ ಗೊತ್ತು. ಸೊ ಅದು ಒಂದೊಂದು ಸತಿ ನಿಜವಾಗ್ಲೂ ತುಂಬ ಮೈಂಡ್ ಡಿಸ್ಟರ್ಬ್ ಮಾಡುತ್ತೆ. ಸೊ ಈ ವರ್ಷ ನಾನು ಅದೇ ರೆಸೊಲ್ಯೂಷನ್ ತೊಗೊಂಡಿದ್ದು, ನನ್ನ ಬಾಡಿನ, ನನ್ನ ಮೆಂಟಲ್ ಹೆಲ್ತ್ನ ಚೆನ್ನಾಗಿ ಇಟ್ಕೊಬೇಕು ಅನ್ನೋದು. ಸೊ ತುಂಬ ಜನ ತುಂಬ ರೀತಿಲಿ ರೆಸೊಲ್ಯೂಷನ್ ತೊಗೊಂಡಿರ್ತೀರ, ಫಿಟ್ಟಾಗಿರಬೇಕು, ಮನೆ ಮಾಡ್ಕೊಬೇಕು, ದುಡ್ಡು ಮಾಡಬೇಕು, ತುಂಬ ಜನ ತುಂಬ ಇರುತ್ತೆ. ಒಂದಷ್ಟು ಜನಕ್ಕೆ ನಾನು ನೋಡಿದ್ದೀನಿ, ಅವರ skin care, hair care routine ಮಾಡ್ಕೊಬೇಕು ಆ್ಯಂಡ್ ಒಂದಷ್ಟು ಟ್ರಾವೆಲ್ ಮಾಡಬೇಕು, ಆ ಥರ ಎಲ್ಲ ತುಂಬ ತುಂಬ ರೆಸೊಲ್ಯೂಷನ್ಸ್ ಇರುತ್ತೆ. ಸೊ ನಂದು ಮೇಯ್ನ್ ಅದೇ ಇದ್ದಿದ್ದು. ನಿಜ ಹೇಳಬೇಕಂದ್ರೆ ನನ್ನ ಬಾಡಿ ಮತ್ತು ನನ್ನ ಮೆಂಟಲ್ ಹೆಲ್ತ್ ಸರಿ ಮಾಡ್ಕೊಬೇಕು ಈ ವರ್ಷ. ನಿಜವಾಗ್ಲೂ ನನಗೆ ಲಾಸ್ಟ್ ಇಯರ್ ಎಂಡಿಂಗಲ್ಲಿ ತುಂಬ ನನಗೆ ನಿದ್ದೆನೇ ಆಗ್ತಾಯಿರಲಿಲ್ಲ, ತುಂಬ ಯೋಚನೆ ಮಾಡೋದು ಆ್ಯಂಡ್ ಒಬ್ಬಳೇ ಒಬ್ಬಳೇ ಅಳೋದು, ಆ ಥರ ಎಲ್ಲ ತುಂಬ ಆಗ್ತಾಯಿತ್ತು. ಈಗ 3-4 ಡೇಸಲ್ಲೂ ಅಷ್ಟೇ ನಂಗೆ ತುಂಬ ಹೆಡೇಕ್ ಆಗಿಬಿಟ್ಟಿದೆ. ಅದು ರಾತ್ರಿ ನಿದ್ದೆ ಆಗಲ್ಲ, ಅಳೋದು ಆ್ಯಂಡ್ ಈಗ ಕಣ್ಣೆಲ್ಲ ಫುಲ್ಲು ಸ್ವೆಲ್ಲಿಂಗ್ ಆಗಿಬಿಡೋದು ನೆಕ್ಸ್ಟ್ ಡೇ, ಆ್ಯಂಡ್ ತುಂಬ ಎನರ್ಜಿನೇ ಇರಲ್ಲ, ಈ ಥರ ಎಲ್ಲ ಆಗ್ತಾಯಿತ್ತು. ಸೊ ಹಾಗಾಗಿ ಒಂದು ಚಿಕ್ಕ ಬ್ರೇಕ್ ತೊಗೊಂಡಿದ್ದೆ, ಈಗ ಸ್ವಲ್ಪ ಪರವಾಗಿಲ್ಲ. ಆ್ಯಂಡ್ ತುಂಬ ಜನ ಹುಡುಗಿರ್ದು ಕನ್ಸರ್ನ್ ಇರುತ್ತೆ ಏನಂದರೆ ಸ್ಕಿನ್ ತುಂಬ ಚೆನ್ನಾಗಿ ಕಾಣಿಸ್ಬೇಕು. ಅದರಲ್ಲೂ ನಿಮಗೆ ಗೊತ್ತಿರುತ್ತೆ ಡಿಸೆಂಬರಲ್ಲಿ ಕ್ರಿಸ್ಮಸ್ ಆಗಿರ್ಬೋದು, ನ್ಯೂ ಇಯರ್ ಆ್ಯಂಡ್ ಒಂದಷ್ಟು ಪಾರ್ಟಿ ಅಲ್ಲಿ ಇಲ್ಲಿ ಹೋಗಿ ಆ್ಯಂಡ್ ತುಂಬ ಜಂಕ್ ಎಲ್ಲ ತಿಂದಿರ್ತಾರೆ. ಆ್ಯಂಡ್ ನೆಕ್ಸ್ಟ್ ಬಂದರೆ ಸ್ಕಿನ್ನೆಲ್ಲ ಹಾಳಾಗಿರುತ್ತೆ. ಆ್ಯಂಡ್ ನೀವು ಹೇಗೆ ಮೇಂಟೈನ್ ಮಾಡ್ತೀರಾ ಹೇಳಿ ಅಂತೆಲ್ಲ ತುಂಬ ಕೇಳ್ತಾ ಇರ್ತಾರೆ. ಆ್ಯಂಡ್ ನನಗೆ ನ್ಯೂ ಇಯರ್ ಸ್ಟಾರ್ಟಿಂಗಲ್ಲೇ ಪೀರಿಯಡ್ಸ್ ಆಗಿತ್ತು ಆ್ಯಂಡ್ ಅದರಿಂದ ಒಂದು ಪಿಂಪಲ್ ಕೂಡ ಆಗಿತ್ತು, ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಹೋಗ್ಬಿಟ್ಟಿದೆ, ಏನು ಅಷ್ಟು ಮಾರ್ಕ್ ಕೂಡ ಕಾಣಿಸ್ತಾ ಇಲ್ಲ. ಬಟ್ ಇಲ್ಲಿ ಒಂದಾಗಿತ್ತು, ಅದು ಒಂಥರ ಡೀಪಾಗಿ ಆಗಿಬಿಟ್ಟಿತ್ತು, ಅದು ಒಂದು ಚಿಕ್ಕದೊಂದು ಮಾರ್ಕ್ ಇದೆ. ನನ್ನ ಸ್ಕಿನ್ ಹತ್ರದಿಂದ ತೋರಿಸ್ತೀನಿ, ಒಂದು ಸ್ವಲ್ಪ ಓಪನ್ ಪೋರ್ಸ್ ಆಗಿರ್ಬೋದು, ಆ್ಯಕ್ನಿ ಮಾರ್ಕ್ಸ್, ಆ್ಯಕ್ನಿ ಎಲ್ಲನೂ ಇದೆ. ಬಟ್ ಆದರೂ ನನ್ನ ಸ್ಕಿನ್ ಈ ಎಷ್ಟು ಚೆನ್ನಾಗಿರೋದಕ್ಕೆ ಕಾರಣ ಆ್ಯಂಡ್ ಒಂದು ಗ್ಲೋ ಕಾಣಿಸ್ತಾ ಇದೆ ಆ್ಯಂಡ್ ಒಂದು ಕ್ಲೀನಾಗಿ ಕಾಣಿಸ್ತಾ ಇದೆ ಅನ್ನೋದಕ್ಕೆ ಕಾರಣ CureSkin. ನಾನು ಆಲ್ಮೋಸ್ಟ್ 2 ಇಯರ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಗೊತ್ತಿರ್ಬೋದು, ಪ್ರಾಡಕ್ಟ್ಸು ಅಷ್ಟೇ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ನನಗೆ ಮಂತ್ಲಿ ಕನ್ಸಲ್ಟೇಷನ್ ಇರುತ್ತೆ ಆ್ಯಂಡ್ ಫಾಲೋ ಅಪ್ ಎಲ್ಲ ಫ್ರೀ ಇರುತ್ತೆ. ಆ್ಯಂಡ್ ನನ್ನ ಪರ್ಸ್ನಲೈಸ್ ಡಾಕ್ಟರ್ ಇದ್ದಾರೆ ಆ್ಯಂಡ್ ನನ್ನ ಪರ್ಸ್ನಲೈಸ್ ಕಿಟ್ ಇದೆ. ಸೊ ಅದರಿಂದ ನನ್ನ ಸ್ಕಿನ್ನ ಇಷ್ಟು ಚೆನ್ನಾಗಿ ಮೇಂಟೈನ್ ಮಾಡೋದಕ್ಕೆ ಸಾಧ್ಯ ಆಗಿದೆ. ಆ್ಯಂಡ್ ನನಗೆ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ನಾನು ಏನೇ ತಿನ್ನಲಿ ಏನೇ ಇರಲಿ, ನನ್ನ ಹೇರ್ ಫಾಲು ಅಷ್ಟೇ, ನನಗೆ ಸ್ಕಿನ್ ಜೊತೆಲಿ ಹೇರ್ ಇಶ್ಯೂನು ತುಂಬ ಸಾಲ್ವ್ ಆಗಿದೆ. ಇದೆಲ್ಲ ನೋಡ್ಬೋದು, ಬೇಬಿ ಹೇರ್ಸ್ ಇದೆಲ್ಲ.
ನೋಡಿ, ಇದೆಲ್ಲ ಬೇಬಿ ಹೇರ್ಸ್ ನಿಮಗೆ ಕಾಣಿಸ್ತಾ ಇದೆ, ಚಿಕ್ಕ ಚಿಕ್ಕದೆಲ್ಲ. ತುಂಬ ಹೇರ್ ಫಾಲ್ ಆಗುತ್ತೆ ಒಂದು ಮಗು ಆದಮೇಲೆ. ನಿಮಗೆ ಫಸ್ಟು ಒಂದು 4-5 ಮಂತ್ಸ್ ಅಷ್ಟಿಲ್ಲ ಅನ್ಸ್ಬೋದು, ಆಮೇಲೆ ಹೋಗ್ತಾ ಹೋಗ್ತಾ ನಮ್ಮ ಫುಡ್ ಏನು ಅಷ್ಟು ನ್ಯೂಟ್ರಿಷಸ್ ಇರಲ್ಲ ಆ್ಯಂಡ್ ನಾವು ಜಂಕ್ ತಿಂತಾ ಇರ್ತೀವಿ. ಸೊ ಹಿಂಗೆಲ್ಲ ಆದಾಗ ತುಂಬ ಹೆಲ್ತ್ ಇಶ್ಯೂ, ಸ್ಕಿನ್ ಇಶ್ಯೂ ಎಲ್ಲ ಬರ್ತಾ ಇರುತ್ತೆ. ಸೊ ಅದನ್ನೆಲ್ಲ ಹೇಗೆ ಸರಿ ಮಾಡ್ಕೋಬೋದು ಅನ್ನೋದೆಲ್ಲ ನಾನು ಡಾಕ್ಟ್ರ್ ಹತ್ರ ಚಾಟ್ ಮಾಡ್ತೀನಿ, ಅವ್ರು ನನಗೆ ಚೆನ್ನಾಗೇ ಹೇಳ್ತಾರೆ. ಆ್ಯಂಡ್ ಏನಂದರೆ ಈ CureSkin ಬಂದ್ಬಿಟ್ಟು ಒಂದು AI based ಆಯಿತಾ, ಅದರಲ್ಲಿ ನಿಮ್ಮ ಫೇಸ್ನ ಸ್ಕ್ಯಾನ್ ಮಾಡ್ತಾರೆ, AI scan ಮಾಡುತ್ತೆ ಆ್ಯಂಡ್ ನಿಮ್ಮ ಫೇಸಲ್ಲಿ ಏನೇನು ಪ್ರಾಬ್ಲಮ್ ಇದೆ ಅಂತ ಡಿಟೆಕ್ಟ್ ಮಾಡುತ್ತೆ. ಅದಕ್ಕೆ ರಿಲೇಟೆಡ್ ಆಗಿರೋ ನಿಮಗೆ ಕಸ್ಟಮೈಸ್ ಪ್ರಾಡಕ್ಟ್ಸ್ನ ಅವರು ಕಳಿಸ್ತಾರೆ. ಇವಾಗ ನನಗೆ ಕಳಿಸಿರೋ ಪ್ರಾಡಕ್ಟ್ಸ್ ನಿಮಗೆ ಕೊಡೋದಿಲ್ಲ, ನಿಮಗೆ ಕೊಟ್ಟಿರೋದೇ ಇನ್ನೊಬ್ರು ಕೊಡೋದಿಲ್ಲ. ಸೊ ಹಾಗಾಗಿ ನಿಮ್ಮ ಫೇಸ್ ಕನ್ಸರ್ನ್ಸ್ ಏನಿದೆ, ಪ್ರಾಬ್ಲಮ್ ಏನಿದೆ, ಅದ್ರ ಮೇಲೆ ನಿಮಗೆ ಪ್ರಾಡಕ್ಟ್ಗಳು ಸಿಗುತ್ತೆ. ಸೊ ಆ ಥರ ಅಪ್ಲೈ ಮಾಡಿದಾಗ ನಿಮಗೆ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ನೀವು ಸುಮ್ಮನೆ ಒಂದು ಆ್ಯಡಲ್ಲಿ ನೋಡಿ ಪ್ರಾಡಕ್ಟ್ಸ್ನ ತೊಗೊಂಡು ಹಚ್ಚೋದಕ್ಕಿಂತ ಈ ಥರ ತೊಗೊಂಡಾಗ ತುಂಬಾ ಒಳ್ಳೆಯ ರಿಸಲ್ಟ್ ಇರುತ್ತೆ. ಸೊ ನಿಮ್ಮ ನ್ಯೂ ಇಯರ್ ರೆಸಲ್ಯೂಷನ್ ಕೂಡ ಏನಾಗಿರುತ್ತೆ ನೋಡಿ, ಸ್ಕಿನ್ ಚೆನ್ನಾಗಿರಬೇಕು. ಯಾರೇ ಒಂದು ಮೇಕಪ್ ಏನೇ ಹಾಕಿದ್ರು ನಮ್ಮ ಸ್ಕಿನ್ ಚೆನ್ನಾಗಿದ್ದರೆ ಒಂದು ಕಾನ್ಫಿಡೆನ್ಸ್ ತುಂಬಾ ಚೆನ್ನಾಗಿರುತ್ತೆ ಹುಡುಗಿರಿಗೆ. ಸೊ ನಾನು ನೋಡಿದ್ದೀನಿ, ನನಗೇನು ಅನಿಸುತ್ತೆ ಅಂದರೆ, ನನಗೆ ಸೋನಿ ಆಗಿರ್ಬೋದು, ತುಂಬ ಜನ ಅದೇ ಹೇಳ್ತಾರೆ, ಮೇಕಪ್ ಹಾಕಿರೋದ್ರಕ್ಕಿಂತ ನಾರ್ಮಲಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫೇಸ್ ಅಂತ. ಸೊ ಹಾಗಾಗಿ ಅದೊಂದು ಎಲ್ಲರಿಗೂ ಬೇಕಲ್ವಾ, ಕಾನ್ಫಿಡೆನ್ಸ್ ತುಂಬಾ ಮುಖ್ಯ. ಅದರಲ್ಲೂ ಹೆಣ್ಮಕ್ಳಿಗೆ ಸ್ಕಿನ್ನು ಚೆನ್ನಾಗಿರಬೇಕು, ಫುಲ್ ಪರ್ಫೆಕ್ಟಾಗಿರಬೇಕು ಅನ್ನೋದು ತುಂಬ ಆಸೆ ಇರುತ್ತೆ. ಸೊ ಒಂದ್ಸತಿ CureSkin use ಮಾಡಿ ನೋಡಿ, ರೆಗ್ಯುಲರಾಗಿ ಯೂಸ್ ಮಾಡಿ ಅವ್ರು ಕೊಟ್ಟಿರೋ ಪ್ರಾಡಕ್ಟ್ಸ್ನ ಆ್ಯಂಡ್ ಅವರು ಹೇಗೆ ಹೇಳ್ತಾರೆ ಡಯಟ್ನ ಫಾಲೋ ಮಾಡಿ. ಸೊ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ಫಾಲೋ ಅಪ್ ಎಲ್ಲ ಫ್ರೀ ಇರುತ್ತೆ, ನೀವು ಮನೇಲೇ ಕುತ್ಕೊಂಡು ಕನ್ಸಲ್ಟೇಷನ್ ತೊಗೊಬೋದು, ನೀವೇನು ಆಚೆ ಹೋಗಬೇಕಪ್ಪ ಅನ್ನೋದೇನೂ ಇಲ್ಲ. ಸೊ ತೊಗೊಂಡು ಪ್ರಾಡಕ್ಟ್ಸ್ನ ತೊಗೊಂಡು ಯೂಸ್ ಮಾಡಿ. ಆ್ಯಂಡ್ ಸ್ಕ್ರೀನ್ ಹೋಗ್ತಾ ಇರೋ ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ ನಿಮಗೆ 100 ರುಪೀಸ್ ಡಿಸ್ಕೌಂಟ್ ಸಿಗುತ್ತೆ ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೆ. ಸೊ ಯೂಸ್ ಮಾಡ್ಕೊಳ್ಳಿ. ಆ್ಯಂಡ್ ಕಿಟ್ ಕೂಡ ತುಂಬಾ ಅಫೋರ್ಡಬಲ್ ಇದೆ. ಸೊ ಡಾಕ್ಟರ್ ಕನ್ಸಲ್ಟೇಷನ್, AIದು ನಿಮಗೆ ಫೇಸ್ ಅನಾಲಿಸಿಸ್ ಆಗಿರ್ಬೋದು, ಡಯಟ್ ಆಗಿರ್ಬೋದು, ಆ್ಯಂಡ್ ಫಾಲೋ ಆ್ಯಂಡ್ ಪ್ರಾಡಕ್ಟ್ಸ್ ಎಲ್ಲನೂ ಸೇರಿ ನಿಮಗೆ ಒಂದು ಅಫೋರ್ಡೆಬಲ್ ಇದರಲ್ಲಿ ಸಿಗುತ್ತೆ. ಆ್ಯಂಡ್ ಎಲ್ಲ ಫ್ರೀಯಾಗಿ ಕೂಡ ಸಿಗುತ್ತೆ, ಇದೆಲ್ಲೂ ನಿಮಗೆ ಫ್ರೀಯಾಗಿ ಸಿಗೋದಿಲ್ಲ. ಸೊ ಯೂಸ್ ಮಾಡ್ಕೊಳ್ಳಿ, ಲಿಂಕೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ ಆ್ಯಂಡ್ ಕಮೆಂಟ್ ಸೆಕ್ಷನಲ್ಲಿ ಕೂಡ ನಾನು ಪಿನ್ ಮಾಡಿರ್ತೀನಿ. ಸೊ ನೀವು ಒಂದು ಒಳ್ಳೆ ಬೆನಿಫಿಟ್ ತೊಗೊಬೋದು. ಸೊ ಈಗಲೇ ಬುಕ್ ಮಾಡ್ಕೊಳ್ಳಿ, ಒಳ್ಳೆ ಆಫರ್. ಓಕೆ, ಒಂದು ಚಿಕ್ಕ ಬ್ರೇಕ್ ತೊಗೊಂಡೆ. ನಂಗೆ ಏನಾಗ್ಬಿಟ್ಟಿದೆ ಅಂದರೆ ಕಫ ಥರ ಆಗ್ಬಿಟ್ಟಿದೆ, ಏನೋ ಗೊತ್ತಿಲ್ಲ. ಈ ವೆದರ್ ತುಂಬ ಕೋಲ್ಡ್ ಇದೆ, ನೀವೇ ನೋಡಿರ್ಬೋದು ಬೆಂಗಳೂರಲ್ಲಂತೂ. ಪಾಪ ವೀರಿಗೂ ಹುಷಾರಿಲ್ಲ, ಅವನಿಗೂ ತುಂಬಾ ಕೆಮ್ಮು ಕಫ. ಪಾಪ 2-3 ದಿವಸ ಆಗೋಯ್ತು. ಇಷ್ಟು ದಿನ ಲಾಂಗಾಗಿ ಅವನಿಗೆ ಕೆಮ್ಮು ಜ್ವರ ಎಲ್ಲ ಬಂದಿರೋದು ಇದೇ ಫಸ್ಟ್ ಟೈಮ್. ಸೊ ಅವನ ಜೊತೇಲಿ ನನಗೂ ಕೂಡ ಕಫ ಆಗಿದೆ. ಈಗ ಒಂದು ವಾರ ಆಗಿತ್ತು ಸರಿ ಹೋಗಿ, ಮತ್ತೆ ಹೀಗೆ ಆಗಿದೆ. ಆ್ಯಂಡ್ ಸ್ವಲ್ಪ ಸುಧಾರಿಸ್ಕೊತಾ ಇದ್ದೀನಿ. ಹಾಗಾಗಿ ವ್ಲಾಗ್ ಸರಿಯಾಗಿ ಹಾಕೋಕ್ಕಾಗಲಿಲ್ಲ ಅಷ್ಟೇ. ನನಗೂ ಡೈಲಿ ವ್ಲಾಗ್ ಹಾಕಬೇಕು ಆ್ಯಂಡ್ ಅಟ್ಲೀಸ್ಟ್ ಒಂದು ದಿನ ಬಿಟ್ಟು ಒಂದು ದಿನ ಆದರೂ ರೆಗ್ಯುಲರಾಗಿ ವ್ಲಾಗ್ ಮಾಡಬೇಕು ಅಂತ ಇದೆ, ಬಟ್ ಆಗ್ತಾಯಿಲ್ಲ. ತುಂಬ ಜನ ಆಂಟಿನ ತೋರಿಸಿ, ಆಂಟಿ ಹೇಗಿದ್ದಾರೆ ಅಂತೆಲ್ಲ ಕೇಳ್ತಾ ಇದ್ದೀರಾ. ನಾನು ಆದಷ್ಟು ಗ್ಲಿಮ್ಸ್ ತೋರಿಸ್ತೀನಿ. ನಿಜವಾಗ್ಲೂ ನನಗೆ ಆ ತೋರಿಸೋ ಅಷ್ಟು ಶಕ್ತಿ ಇಲ್ಲ, ನಿಮ್ಗೆ ಗೊತ್ತಿಲ್ಲ. ನಾನು ಮುಂದೆ ನೋಡೋಕ್ಕೆ ನಗ್ನಗ್ತಾ ಚೆನ್ನಾಗಿರ್ಬೋದು, ಬಟ್ ನನಗೆ ಒಳಗಡೆ ತುಂಬಾ ಅದೊಂದು ನಂಗೆ ಸಖತ್ತು ಓವರ್ ಥಿಂಕ್ ಮಾಡೋದು ಆ್ಯಂಡ್ ಆ ಯೋಚನೆ ತಲೆಯಲ್ಲಿ ಬರ್ತಾನೆ ಇರುತ್ತೆ. ಒಂದು ನಿಮಿಷ ಹಿಂಗೆ ಕೂತಿರ್ತೀನಿ, ಹಿಂಗೆ ಅನ್ನೋ ಅಷ್ಟಾಗಿ ಬ್ಲ್ಯಾಂಕ್ ಆಗಿಬಿಟ್ಟಿರ್ತೀನಿ, ಎಲ್ಲೋ ಹೋಗ್ತಾ ಇರುತ್ತೆ ನನ್ನ ಯೋಚನೆ ಎಲ್ಲ. ಸೊ ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ. ಆ್ಯಂಡ್ ಒಂದು 3 ತಿಂಗಳ ಹಿಂದೆ ನನ್ನ ತಮ್ಮನ ಮದುವೆ ಟೈಮಲ್ಲಿ ಹೇಗಿದ್ರು, ಇವಾಗ ಹೇಗಿದ್ದಾರೆ ಅಂತ ನೋಡಿದ್ರೆ ನನಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಟೈಮ್ ಅವ್ರು ಸ್ವಲ್ಪ ರಿಕವರ್ ಆಗಲಿ, ಆಮೇಲೆ ವ್ಲಾಗ್ಸಲ್ಲೆಲ್ಲ ತೋರ್ಸೋಣ. ಈಗ ಸದ್ಯಕ್ಕೆ ತೋರ್ಸೋದೇ ಬೇಡಪ್ಪ ಅಂತ ಕೂಡ ಅನಿಸುತ್ತೆ. ಬಟ್ ನೀವು ತುಂಬ ಜನ ಕೇಳ್ತಾನೆ ಇರ್ತೀರ, ಅವ್ರನ್ನ ತೋರಿಸಿ, ಅವ್ರು ಹೇಗಿದ್ದಾರೆ ಹೇಳಿ ಹೇಳಿ ಅಂತ. ತೋರಿಸಿದ್ರೆ ಒಂದಷ್ಟು ಜನ ಇವರು ಸಿಂಪತಿಗೆ ಹೇಗೆ ಮಾಡ್ತಾಯಿದ್ದಾರೆ ಅಂತಲೂ ಕೂಡ ಅಂತಾರೆ. ಸೊ ಏನು ಮಾಡೋದು ಅಂತಲೇ ಗೊತ್ತಾಗಲ್ಲ. ಆ್ಯಂಡ್ ಪ್ರೀತಿಸೋರೇ ಜಾಸ್ತಿ ಇದ್ದೀರಾ, ಸೊ ಅದ್ರ ಮೇಲೆ ನಾನು ಕಾನ್ಸಂಟ್ರೇಟ್ ಮಾಡ್ತೀನಿ. ಆ್ಯಂಡ್ ಮುಂಚೆ ಅಷ್ಟು ರೆಗ್ಯುಲರಾಗಿ ನಾನು ತೋರಿಸೋದಿಲ್ಲ. ನೋಡೋಣ, ಯಾವಾಗಾರು ಒನ್ ವ್ಲಾಗಲ್ಲಿ ನಿಮಗೆ ಅವರ ಗ್ಲಿಮ್ಸ್ ತೋರಿಸ್ತೀನಿ. ಯಾಕಂದರೆ ನೀವು ತುಂಬ ಜನ ಕೇಳ್ತೀರಾ, ಮೀಟ್ ಮಾಡಬೇಕು ಅಂತ ಹೇಳ್ತೀರಾ. ಆ್ಯಂಡ್ ತುಂಬ ಜನ ನಾವು ಮುನ್ಗೆ ಅಂತ ಫ್ರೂಟ್ಸ್ ಎಲ್ಲ ಕಳಿಸ್ತಾರೆ ಅಡ್ರೆಸ್ ತೊಗೊಂಡು. ಸೊ ತುಂಬ ಖುಷಿಯಾಗುತ್ತೆ, ಎಷ್ಟು ಪ್ರೀತಿ ಇಟ್ಟಿದ್ದಾರೆ, ಎಷ್ಟು ಚೆನ್ನಾಗಿ ನಮ್ಮನ್ನ ನೋಡ್ತಾರೆ ಅನ್ನೋದ್ರ ಮೇಲೆ. ಆ್ಯಂಡ್ ತುಂಬ ಬ್ಲೆಸ್ಸಿಂಗ್ಸ್ ಬರುತ್ತೆ. ಯಾವುದೇ ದೇವಸ್ಥಾನಕ್ಕೆ ಹೋದರೂ ನಮ್ಮ ಅಮ್ಮನ ಬಗ್ಗೆ ಕೇಳ್ಕೊಂಡೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಸೊ ತುಂಬ ಖುಷಿ ಆಗುತ್ತೆ. ನಾನು ಅದೇ ಅಂದ್ಕೊಂಡಿದ್ದೀನಿ, ಈ ಇಯರ್ ನಮ್ಮ ಚೆನ್ನಾಗಾಗಿ ಎಲ್ಲ ರಿಕವರ್ ಆಗಿ ಎಲ್ಲ ಚೆನ್ನಾಗಾಗ್ಲಪ್ಪ ಅಂತ ಅಷ್ಟೊಂದೇ ಒಂದು ಹೋಪಲ್ಲಿ ಇರೋದು ಅಷ್ಟೇ. ಅದು ದೇವ್ರ ಹತ್ರ ಕೇಳ್ಕೊಂಡಿರೋದು ಅಷ್ಟೇ, ಬೇರೆ ಏನೂ ಇಲ್ಲ. ನಿಮ್ಗೆ ಗೊತ್ತಿರ್ಬೋದು, ಅವರು ನಾನು ನೋಡ್ದಂಗೆ ನಮ್ಮ ಹಬ್ಬಗಳಾಗಿರ್ಬೋದು, ದೇವ್ರ ಪೂಜೆ, ಮನೆ ವಾರ ಎಲ್ಲ ಎಷ್ಟು ಸ್ಟ್ರಿಕ್ಟಾಗೆ ಫಾಲೋ ಮಾಡ್ತಾಯಿದ್ರು ಅಂದರೆ, ನಾನು ಏನಕ್ಕೆ ಇಷ್ಟೆಲ್ಲ ಮಾಡ್ತೀಯ ನೀನು, ಹುಷಾರಿಲ್ಲ ಅಂದರೂ ಮಾಡಬೇಕು, ಏನಾದರೂ ಸರಿ ಮನೆಯಲ್ಲೇ ಅದಾಗ್ಬಿಡಬೇಕು, ನಮ್ಮಂಗಿಲ್ಲ ಅಂದರೆ ಆಗೋದಿಲ್ಲ. ಹಬ್ಬಗಳಂದರೆ 2 ದಿನದ ಮುಂಚೆನೇ ಎಲ್ಲ ತಯಾರಿಗಳು ಮಾಡ್ಕೊಂಡಿರೋರು. ಆ್ಯಂಡ್ ಈ ವೈಕುಂಠ ಏಕಾದಶಿ ಅಂದರೆ ನಮ್ಮ ಹಳೆ ಮನೆ ಅಂದರೆ ಶ್ರೀನಗರಲ್ಲಿರುವಾಗ ಶ್ರೀನಗರ್ ಬಸ್ ಸ್ಟಾಪಲ್ಲಿ ಒಂದು ವೆಂಕಟೇಶ್ವರ ಟೆಂಪಲ್ ಇತ್ತು, ಅಲ್ಲಿ ಹೋಗೋರು. ಅಲ್ಲಿ ಎಷ್ಟು ಕ್ಯೂ ಇರೋದಂದರೆ ಒಂದು 3-4 ರೋಡ್ವರೆಗೂ ಸುತ್ತಾಕೊಂಡು ಸುತ್ತಾಕೊಂಡು ಸುತ್ತಾಡ್ಕೊಂಡು ಹೋಗಬೇಕಿತ್ತು. ಅಲ್ಲೆಲ್ಲ ಮಧ್ಯಾಹ್ನನೇ ಬೆಳಗ್ಗೆನೇ ಎದ್ದು ಹೋಗೋದು, ಅಂಗಡಿ ಇದ್ದಾಗ ಅಂಗಡಿ ಕ್ಲೋಸ್ ಮಾಡ್ಕೊಂಡು ಮಧ್ಯಾಹ್ನ ಹೋಗೋದು. ಆ ಬಿಸಿಲಲ್ಲಿ ನಿಂತ್ಕೊಂಡು ಎಷ್ಟೊತ್ತಾಗಿರೋದು ಗೊತ್ತಾ, ಸಂಜೆ ಆಗ್ಬಿಟ್ಟಿರೋದು ದರ್ಶನ ಎಲ್ಲ ಮಾಡ್ಕೊಂಡು ಆಚೆ ಬರೋಷ್ಟರಲ್ಲಿ. ಬಟ್ ಅಷ್ಟೆಲ್ಲ ಮಾಡ್ಕೊಂಬಂದರು. ಬಟ್ ಈ ವರ್ಷ ಅವರು ಎಲ್ಲೂ ಹೋಗೋಕ್ಕಾಗಿಲ್ಲ. ನಿಜ ಹೇಳಬೇಕಂದ್ರೆ ಹೋಗೋಕ್ಕಾಗಲ್ಲ ನನಗೆ ಅಂದರು. ಆ್ಯಂಡ್ ನಮ್ಮಮ್ಮ ಸ್ವಲ್ಪ ತಲೆ ಸುತ್ತಬಿಟ್ಟು Bathroom ಅಲ್ಲಿ ಕೂಡ ಬಿದ್ದೋಗ್ಬಿಟ್ಟಿದ್ರು ಈಗ ಒಂದು 2-3 ಡೇಸ್ ಬ್ಯಾಕು. ಸೊ ಸುಧಾರಿಸ್ಕೊಳ್ಳಿ. ಆ್ಯಂಡ್ ನೀವು ಯಾವುದೇ ಟೆಂಪಲ್ ಹೋದರೂ ಆ ದಿನ ರಶ್ ಇದ್ದೇ ಇರ್ತಾರೆ. ಸೊ ನಮಗೂ ಅವ್ರು ಸುಧಾರಿಸ್ಕೊಳ್ಳಿ, ಅದಾದಮೇಲೆ ಕರ್ಕೊಂಡೋದ್ರೆ ಆಯಿತು ಅಂದ್ಬಿಟ್ಟು ನಮ್ಮಪ್ಪ ನಮ್ಮಮ್ಮ ಇಬ್ಬರು ಬರಲಿಲ್ಲ. ನೀವು ಹೋಗಿ ಬನ್ನಿ, ನೀವು ಹೋಗಿ ಬನ್ನಿ ಅಂತ ಹೇಳ್ತಾಯಿದ್ರು. ವೀರು ಇದ್ದಾನೆ, ಕರ್ಕೊಂಡೋಗು, ನೀನು ಕರ್ಕೊಂಡೋಗು ಅಂತ ನನಗೆ ಹಿಂದಿನ ದಿವಸದಿಂದನೇ ರಿಮೈಂಡ್ ಮಾಡ್ತಾಯಿದ್ರು. ಸರಿ, ಮನೇಲಿ ಪೂಜೆ ಮಾಡಿಬಿಟ್ಟು ವೀರುನ ಕರ್ಕೊಂಡು ಹೋಗಿದ್ವಿ. ಸೊ ನಿನ್ನೆ ಏನೇನಾಯಿತು ವ್ಲಾಗಲ್ಲಿ ಅನ್ನೋದನ್ನ ಇವತ್ತು ನಾನು ಒಂದಷ್ಟು ಗ್ಲಿಮ್ಸ್ ಶೂಟ್ ಮಾಡ್ಕೊಂಡಿದ್ದೀನಿ, ಸೊ ತೋರಿಸ್ತೀನಿ.
ಓಕೆ, ಬೆಳಗ್ಗೆ ಎದ್ದಿದ ತಕ್ಷಣವೇ ಕೆಲಸಗಳು ಸ್ಟಾರ್ಟ್, ಗೊತ್ತಲ್ಲ ಮಗು ಇರೋ ಮನೆ. ಬಟ್ ಏನಂದರೆ ಸುನಿ ಫೋನ್ ಅಂದರೆ ಅವರು ಕ್ಲೀನಾಗಿ ಲೆನ್ಸ್ ಒರೆಸ್ಕೊಳ್ದೆ ಅವರು ಒಂದಷ್ಟು ಗ್ಲಿಮ್ಸ್ ತೊಗೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ವೀಡಿಯೋ ಸ್ವಲ್ಪ ಬ್ಲರ್ ಥರ ಆಗಿದೆ. ಸೊ ಯಾರು ಏನೂ ಅನ್ಕೋಬೇಡಿ, ವೀಡಿಯೋ ಏನು ಈ ಥರ ಇದೆ ಕ್ಲಾರಿಟಿ ಅಂತ. ಯೂಶ್ವಲಿ ನಾನು ಶೂಟ್ ಮಾಡುವಾಗ ನಂಗೆ ಗೊತ್ತಿರುತ್ತೆ, ಅವ್ರಿಗಷ್ಟು ಗೊತ್ತಾಗೋದಿಲ್ಲ. ಸೊ ಹಂಗೆ ಶೂಟ್ ಮಾಡ್ತಾಯಿದ್ರು, ಅವ್ರಿಗೆ ಗೊತ್ತಾಗಿಲ್ಲ ಲೆನ್ಸ್ ತುಂಬಾ ಬೆರಳೇನಾದರೂ ಇಟ್ಬಿಟ್ಟಿದ್ರೆ ಆ ಮಾರ್ಕ್ ಇರುತ್ತೆ. ಸೊ ಅದರಿಂದ ವೀಡಿಯೋ ತುಂಬಾ ಒಂಥರ ಕ್ಲಾರಿಟಿ ಇಲ್ಲ. ಯಾರು ಬೇಜಾರು ಮಾಡ್ಕೋಬೇಡಿ, ಸಾರಿ. ಅದು ನಾನು ಈಗ ಎಡಿಟ್ ಮಾಡುವಾಗೆ ನೋಡಿರೋದು, ಏನಿದು ಹಿಂಗೆ ಕಾಣಿಸ್ತಾ ಇದೆ ಅಂತ ನಾನೇ ನೋಡ್ಬಿಟ್ಟು ಶಾಕ್ ಆಗಿಬಿಟ್ಟೆ. ಆಮೇಲೆ ನೋಡಿದ್ರೆ ಆ ಥರ ಆಗಿದೆ. ಆ್ಯಂಡ್ ನಾನು ಬೆಡ್ಶೀಟೆಲ್ಲ ಫೋಲ್ಡ್ ಮಾಡಿ ಇಟ್ಕೊತೀನಿ. ವೀರು ಮಲಗಿರ್ತಾನಲ್ಲ, ನಾನು 2 days once bed spread ಎಲ್ಲ ಚೇಂಜ್ ಮಾಡಿಬಿಡ್ತೀನಿ. ಅವ್ನ ಡೈಪರೆಲ್ಲ ಒದ್ದೆ ಗಿದ್ದೆ ಆಗಿದ್ದರೆ ರಬ್ಬರ್ ಮ್ಯಾಟ್ ಯೂಸ್ ಮಾಡ್ತೀನಿ, ಬಟ್ ಆದ್ರೂ ವೀಕ್ಲಿ 2 ಟೈಮ್ಸ್ ಇಲ್ಲ 3 ಟೈಮ್ಸ್ ಚೇಂಜ್ ಮಾಡಿಬಿಡ್ತೀನಿ. ನಾನು ಬೆಡ್ಶೀಟ್ಸು ಅಷ್ಟೇ ವಾಶ್ಗೆ ಹಾಕ್ಬಿಡ್ತೀನಿ. ಆ್ಯಂಡ್ ನನಗೆ ಕಸ ಗುಡಿಸೋದೇ ಇವಾಗ ಸ್ವಲ್ಪ ತಲೆನೋವು ಕೆಲಸ ಆಗಿದೆ. ಯಾಕಂದರೆ ಸೋಫಾ ಕೆಳಗಡೆ, ಮಂಚದ ಕೆಳಗಡೆ, ಈ ಡೈನಿಂಗ್ ಟೇಬಲ್ ಕೆಳಗೆ ಎಲ್ಲ ಕಡೆ ನಮ್ಮ ಮನೇಲಿ ಈ ಸಂದಿಗಳಲ್ಲಿ ಟಾಯ್ಸ್ ಇರುತ್ತೆ ವೀರುದು. ಏನೂ ಮಾಡೋಕ್ಕಾಗಲ್ಲ, ಅವ್ನ್ದು ಯಾರೋ ಬರೋ ಎಲ್ಲ ಟಾಯ್ಸು ತಂದು ಈ ಥರ ಮೂಲೆಗೆ ಹಾಕ್ತಾ ಇರ್ತಾನೆ. ಸೊ ಇದನ್ನು ಗುಡಿಸೋ ಅಷ್ಟೊತ್ತಿಗೆ ನಂಗೆ ಒಂದು ಹಾಫ್ ಆನ್ ಅವರ್ ಆಗುತ್ತೆ. ಮುಂಚೆ ಹೆಲ್ಪ್ ಬರುವಾಗ ಆಂಟಿ ಬರ್ತಾಯಿದ್ರು, ಹೆಲ್ಪ್ ಮಾಡಿಕೊಡ್ತಾಯಿದ್ರು. ನಂಗೇನು ಅಷ್ಟು ಕೆಲಸ ಅಂತ ಅನಿಸಲ್ಲ, ಬಟ್ ಈ ನಡುವೆ ತುಂಬಾ ಕೆಲಸ ಅಂತ ಅನಿಸುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ನಮ್ಮ ಕೆಲಸ ನಾವೇ ಮಾಡ್ಕೊಂಡು ಹೋಗ್ಬೇಕು, ರೂಢಿ ಆಗುತ್ತೆ. ಆ್ಯಂಡ್ ನಮಗೂ ಅದು ಒಳ್ಳೆಯದೇ. ಹಾಗಾಗಿ ನನಗೆ ಒಂದೊಂದು ಸತಿ ಬೇಡಪ್ಪ, ಯಾರನ್ನಾರು ಬೇರೆಯವ್ರನ್ನ ಹೆಲ್ಪಿಗೆ ಕರೆದ್ಬಿಡೋಣ ಅಂತ ಅನಿಸುತ್ತೆ. ಬಟ್ ಸುನಿ ಬೇಡ, ನಾನು ಹೆಲ್ಪ್ ಮಾಡಿಕೊಡ್ತೀನಿ, ನಮ್ಮ ಕೆಲಸ ನಾವೇ ಮಾಡ್ಕೊಳ್ಳೋಣ, ಮುಂಚೆಯಿಂದನೂ ನಾವೇ ಮಾಡ್ಕೊಬಂದಿದ್ದೀವಿ, ಸೊ ಬೇಡ ಯಾರು ಹೆಲ್ಪ್ಗೆ ಅಂತ ಅಂತಾರೆ. ಹಾಗಾಗಿ ಸರಿ, ನಮ್ಮ ಕೆಲಸ ನಾವೇ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತೀನಿ. ನಾನು ಕಸ ಗುಡಿಸ್ಕೊಂಡ್ಬಿಡ್ತೀನಿ, ಸುನಿ ಒರೆಸ್ಕೊಡ್ತಾರೆ ಮಾಪಲ್ಲಿ. ಏನಂದರೆ ನಾನು ಡೈಲಿ ಈ ಥರ ಪೊರ್ಕೆ ಹಿಡ್ಕೊಂಡು ಕಸ ಗುಡಿಸಲ್ಲ, ವಾರದಲ್ಲಿ 2 ದಿನ ಈ ಥರ ಗುಡಿಸ್ಕೊತೀನಿ, ಮಿಕ್ಕಿದ ದಿನ ವ್ಯಾಕ್ಯೂಮ್ ಮಾಡ್ಕೊಂಬಿಡ್ತೀನಿ. ಆ್ಯಂಡ್ ವೀಕ್ಲಿ ಟ್ವೈಸ್ ಮಾತ್ರ ನಾವು ಮನೆ ಒರೆಸ್ಕೊಳ್ಳೋದು. ಆ್ಯಂಡ್ ಸ್ವಲ್ಪ ದೊಡ್ಡ ಮನೆ ಅಲ್ವಾ, ಕಷ್ಟ ಆಗುತ್ತೆ. ಮುಂಚೆ 1 BHK 2 BHK ಇದ್ದಾಗ ಏನೋ ಅನಿಸಲ್ಲ, ಬಟ್ ಈಗ ಸ್ವಲ್ಪ ಕಷ್ಟ ಅನಿಸುತ್ತೆ. ದೊಡ್ಡ ಮನೆ ಮಾಡ್ಕೊಳ್ಳೋದ್ರಲ್ಲಿ ದೊಡ್ಡ ಕೆಲಸಗಳು ಕೂಡ ಜಾಸ್ತಿ ಆಗುತ್ತೆ. ಅದರಲ್ಲೂ ಈ ಮಕ್ಕಳು ಆರಾಮಾಗಿ ತಿನ್ಕೊಂಡು ಮಲ್ಕೊಂಡು ಇದ್ಬಿಟ್ರೆ ಈ ಮನೆ ಕೆಲಸ ಏನು ಮನೆ ನಮಗೆ ಭಾರಿ ಕೆಲಸ ಅಂತ ಅನಿಸಲ್ಲ. ಬಟ್ ಇವರು ನೆಟ್ಟಗೆ ತಿಂದೆ, ರಾತ್ರಿ ಎಲ್ಲ ನೆಟ್ಟಗೆ ನಿದ್ದೆ ನಮಗೆ ಕೊಡದೆ, ಅವರು ನಿದ್ದೆ ಮಾಡದೆ ಇದ್ದಾಗ ನೆಕ್ಸ್ಟ್ ಡೇ ಎದ್ದರೆ ಎನರ್ಜಿನೇ ಇರಲ್ಲ, ಏನು ಕೆಲಸ ಮಾಡೋಕ್ಕೂ ಆಗಲ್ಲ. ಸೊ ಹಂಗಾಗೋಗ್ಬಿಟ್ಟಿತ್ತು. ಬಟ್ ಇರಲಿ ಅಂದ್ಬಿಟ್ಟು ಬೆಳಗ್ಗೆನೇ ಎದ್ದು ಫಸ್ಟ್ ಏನು ಗೊತ್ತಾ, ನಾನು ಬೇರೆ ಏನು ಕೆಲಸನೂ ನಾನು ಮಾಡಲ್ಲ. ಫಸ್ಟ್ ಇವ್ನಿಗೇನಾದರೂ ಮಾಡಿಬಿಟ್ಟು ತಿನ್ನಿಸ್ಬಿಟ್ಟು ಆಮೇಲೆ ನಾನು ಬೇರೆ ಕೆಲಸ ಕೈ ಹಾಕ್ತೀನಿ. ಯಾಕಂದ್ರೆ ಅವ್ರದ್ದು ಮುಗ್ದುಬಿಟ್ರೆ ಆಮೇಲೆ ನಾವು ನೆಮ್ಮದಿಯಾಗಿ ಯಾವುದಾದ್ರೂ ಕೆಲಸನೂ ಮಾಡ್ಕೊಬಿಡ್ಬೋದು. ಹಾಗಾಗಿ ನೀವು ನ್ಯೂ ಮಾಮ್ಸ್ ಏನಂತೀರಾ ಹೇಳಿ? ಮಕ್ಕಳು ಆ್ಯಂಡ್ ಮನೆ ಕ್ಲೀನ್ ಎರಡೂ ಒಟ್ಟಿಗೆ ಮಾಡ್ಕೊಂಡು ಹೋಗೋದು ನಿಮ್ಗೆ ಹೇಗೆ ಅನಿಸುತ್ತೆ? ಹೌಸ್ ಹೆಲ್ಪ್ ಬೇಕು ಅನಿಸುತ್ತಾ, ಇಲ್ಲ ನಾವೇ ಮಾಡ್ಕೋಬೋದು ಅಂತ ಅನಿಸುತ್ತಾ ಅಂತ ಹೇಳಿ. ಮಕ್ಕಳು ಒಂದು ಸ್ವಲ್ಪ ದೊಡ್ಡವರಾಗೋವರೆಗೂ ಅಷ್ಟೇ. ಆ್ಯಂಡ್ ದೊಡ್ಡವರಾದಮೇಲೆ ಅವ್ರನ್ನೂ ಒಂದೊಂದು ಕೆಲಸ ಮಾಡಿಸ್ಕೊಂಡು ಆರಾಮಾಗಿ ಮಾಡ್ಕೊಂಬಿಡ್ಬೋದು. ನೀನು ಅದು ಮಾಡಿಕೊಡು, ನೀನು ಇದು ಮಾಡಿಕೊಡು ಅಂತ ಹೇಳಿ ಅವ್ರಿಗೂ ಇದೆಲ್ಲ ಹೇಳ್ಕೊಡ್ಬೇಕು, ತುಂಬಾ ಇಂಪಾರ್ಟೆಂಟ್. ಆ್ಯಂಡ್ ಇವಾಗಿಂದನೇ ನಾವು ವೀರುಗೆ ತುಂಬಾ ಟ್ರೈನಿಂಗ್ ಕೊಡ್ತಾಯಿದ್ದೀವಿ ಹೇಳಬೇಕು ಅಂದರೆ. ಮನೇನ ಕ್ಲೀನಾಗಿ ಇಟ್ಕೋಬೇಕು. ಅವ್ನ ಟಾಯ್ ರೂಮ್ ಏನಿದೆ ಅದ್ರಲ್ಲಿ ಮಾತ್ರ ಅವನು ಆಟ ಆಡಬೇಕು. ಅವನ ಆಟ ಸಾಮಾನೆಲ್ಲ ಹಾಲಿಗೆ ತೊಗೊಂಬಂದು ಸುರ್ಕೊಂಡು ಆಟ ಆಡಬಾರ್ದು. ಆ ಥರ ಎಲ್ಲ ಒಂದಷ್ಟು ಮಾಡ್ತಾಯಿದ್ದೀವಿ. ಯಾಕಂದರೆ ಇಡೀ ಮನೇಲಿ ಎಲ್ಲ ಕಡೆ ಅವನು ಏನು ಮಾಡ್ತಾನೆ ಅಂದರೆ, ನಾವು ಕೂತಿರ್ತೀವಿ, ಒಂದು ಟಾಯ್ಸ್ ತರೋದು, ಸೋಫಾ ಸಂದಿಗೆ ಹಾಕೋದು, ತೊಗೊಂಡೋಗಿ ಮಂಚದ ಹತ್ರ ಹಾಕೋದು, ಇಡೀ ಮನೆ ಫುಲ್ಲು ಟಾಯ್ಸ್ ಇರುತ್ತೆ. ಸೊ ಅದೆಲ್ಲ ಬೇಡ ಅಲ್ವಾ? ಸೊ ಇವಾಗಿಂದನೇ ಅವ್ನಿಗೊಂದೊಂದೇ ಹೇಳ್ಕೊಡೋಕ್ಕೆ ಹೋದರೆ ಮನೆ ಕೂಡ ಹಾಗೆ ಇರುತ್ತೆ. ಆಮೇಲೆ ನೀವು ಈಗಲೂ ನೋಡ್ಬೋದು, ನಮ್ಮ TV stand ಹತ್ರ ನಾನು ಎಷ್ಟೊಂದು ಶೋಕೇಶ್ ಐಟಮ್ ಆಗಿರ್ಬೋದು, ಪ್ಲ್ಯಾಂಟ್ಸ್ ಎಲ್ಲ ಇಟ್ಟಿದ್ದೀನಿ. ಅದನ್ನು ಯಾವುದೂ ಅವನು ಟಚ್ ಮಾಡಲ್ಲ, ಟಚ್ ಮಾಡೋಂಗಿಲ್ಲ ಅವನು. ಸೊ ಅದನ್ನೆಲ್ಲ ಇವಾಗಿಂದ ಹೇಳ್ಕೊಟ್ರೆ ಹಾಗೆ ಇರುತ್ತೆ. ಆ್ಯಂಡ್ ನಮ್ಮ ಮನೆಗೆ ಬರೋರು ಹೇಳ್ತಾರೆ, ನಿಮ್ಮ ಮಗು ಇರೋ ಮನೆ ಥರ ಅನ್ಸೋದೇ ಇಲ್ವಲ್ಲ, ಎಷ್ಟು ಕ್ಲೀನಾಗಿ ಹಾಗೆ ಇರುತ್ತೆ ಅಂತ. ನಾವು ಹಾಗೆ ಹೇಗೆ ಹೇಳ್ಕೊಡ್ತೀವಿ ಹಾಗೆ ಇರುತ್ತೆ ಮಕ್ಕಳು. ಆ್ಯಂಡ್ ಅವರು ಹಾಗೆ ಬಿಹೇವ್ ಮಾಡ್ತಾರೆ ನಾವು ಹೇಗೆ ಅಂತ. ಈಗ ನೋಡಿ, ಎಲ್ಲ ಇಟ್ಕೊಬಂದು ಸೋಫಾ ಮೇಲೆ ಇಟ್ಕೊಂಡು ಆಟಾಡ್ತಾ ಇದ್ದಾನೆ, ನಾನು ಕ್ಲೀನ್ ಮಾಡ್ತಾಯಿದ್ದೀನಿ ಅಂತ. ನೆಕ್ಸ್ಟ್ ನಾನು ಕ್ಲೀನೆಲ್ಲ ಮಾಡಿ ಮುಗಿಸಿದ ತಕ್ಷಣ ಎಲ್ಲ ರೂಮಿಗೆ ತೊಗೊಂಡೋಗಿ ಇಡಪ್ಪ ಅಂದಿದ ತಕ್ಷಣ ಕ್ಲೀನಾಗಿ ಎತ್ಕೊಂಡೋಗಿ ಇಟ್ಬಿಡ್ತಾನೆ. ಅವನು ಮ್ಯಾಟ್ ತೆಗ್ದ್ಬಿಟ್ರೆ ಅವನು ಅಲ್ಲಿ ಆಟ ಆಡೋಂಗಿಲ್ಲ, ಆಚೆ ಎಲ್ಲರೂ ಎತ್ಕೊಂಡು ಹೋಗ್ಬೋದು ಅಂತ. ಅವನದು ಪ್ಲೇ ಮ್ಯಾಟೆಲ್ಲ ಹಾಕಿದ್ರೆ ಅಲ್ಲೇ ಕುತ್ಕೊಂಡು ಆಟ ಆಡೋದು ಎಲ್ಲ ಮಾಡ್ತಿರ್ತಾನೆ. ಇದೆಲ್ಲ ಒಂದು ಪ್ರೋಸೆಸ್, ಒಂದಿನದಲ್ಲಿ ಆಗಲ್ಲ. ನಾವು ಹೀಗೆ ಮಾಡ್ತಾ ಹೋದರೆ ದೊಡ್ಡವರಾದಮೇಲೆ ಅವ್ರಿಗೂ ಗೊತ್ತಾಗುತ್ತೆ ಹಿಂಗೆ ಮನೇಲಿ ಗಲೀಜು ಮಾಡಬಾರ್ದು, ಎಲ್ಲಂದ್ರಲ್ಲಿ ಎಲ್ಲ ಕಡೆ ಹಾಕ್ಬಾರ್ದು, ನಾವು ಕ್ಲೀನಾಗಿ ಇಟ್ಕೊಬೇಕು ಆ್ಯಂಡ್ ನಮ್ಮ ವಸ್ತುನ ನಾವು ಹುಷಾರಾಗಿ ಇಟ್ಕೋಬೇಕು, ಕ್ಲೀನಾಗಿ ಇಟ್ಕೋಬೇಕು ಮನೇನ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಸೊ ಅಷ್ಟೇ. ಆ್ಯಂಡ್ ನನಗೆ ಸುನಿಗೆ ತುಂಬಾ ಕ್ಲೀನಾಗಿರೋದು ಇಷ್ಟ. ಸೊ ನಮ್ಗೆ ಹೆಂಗಂದ್ರೆ ಹಂಗೆ ಇಷ್ಟ ಇರಲ್ಲ. ನಮ್ಗೆ ಹುಷಾರಿಲ್ಲ ಅಂದರೂ ಮನೆಯೆಲ್ಲ ಕ್ಲೀನ್ ಆಗಿಬಿಟ್ರೆ ಒಂಥರ ನೆಮ್ಮದಿ ಅದು. ಸೊ ಹಾಗಾಗಿ ಆ್ಯಂಡ್ ಒಂದೊಂದೇ ಕೆಲಸ ಮಾಡ್ಕೊಂಬರ್ತಾಯಿದ್ದೆ. ಅದ್ರ ಜೊತೇಲಿ ಬೆಳಗ್ಗೆ ನಮಗೂ ಏನಾದರೂ ಬ್ರೇಕ್ಫಾಸ್ಟ್ ಆಗಬೇಕಲ್ಲ. ಸೊ ಇವತ್ತು ರೈಸ್ ಐಟಮ್ ಏನೂ ಮಾಡಲ್ಲ ನಾನು. ಯೂಶ್ವಲಿ ಉಪ್ಪಿಟ್ಟು ಆ ಥರ ಏನಾದರೂ ಮಾಡ್ಕೊತೀನಿ. ಆ್ಯಂಡ್ ಒಂಚೂರು ಹಿತ್ತಕ್ಕೆ ಬೇಳೆ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ.
ನಿನ್ನೆ ನೈಟೇ ನಾನು ಅವರೆಕಾಯಿನೆಲ್ಲ ನೆನೆಸಿಟ್ಟಿದ್ದೆ, ಇತ್ಕೊಳ್ಳೋಣ ಸಾಂಬಾರು ಮಾಡಬೇಕು ಅಂತ. 1.5 ಕೆಜಿ 100 ರೂಪಾಯಿ ಅಂತ ಇತ್ತು. ಸೊ ತೊಗೊಂಬಂದು ನಮ್ಮಪ್ಪ ಒಂದು ಸ್ವಲ್ಪ ನಾನು ಇಬ್ಬರು ಸೇರಿ ಬಿಡಿಸ್ಕೊಂಡಿದ್ವಿ ಮಾತಾಡಿಕೊಂಡು ನಮ್ಮ ಅಮ್ಮನ ಮನೇಲೇ. ಸೊ ಅದನ್ನು ಇದ್ಕಿರಲಿಲ್ಲ, ಒಂದು ಸ್ವಲ್ಪ ಯೂಸ್ ಮಾಡ್ಕೊಂಡಿದ್ದೆ, ಇನ್ನೊಂದು ಸ್ವಲ್ಪ ಇತ್ತು, ಆಲ್ಮೋಸ್ಟ್ 1-1.25 ಕೆಜಿ ಅಷ್ಟಿತ್ತು. ಸೊ ಅದನ್ನು ಮಾಡ್ಕೊಳ್ಳೋಣ ಅಂತ. ಆ್ಯಂಡ್ ಲಾಸ್ಟ್ ನೈಟ್ ಅವನು ಸ್ವಲ್ಪ ವಾಮಿಟ್ ಕೂಡ ಮಾಡಿದ್ದ ವೀರು. ಸೊ ರಬ್ಬರ್ ಮ್ಯಾಟಲ್ಲಿ ನಾನು ಹಾಗೆ ಅದನ್ನು ವಾಷಿಂಗ್ ಮಿಷಿನ್ಗೆ ಹಾಕಲ್ಲ, ಒಂಚೂರು ಉಜ್ಜಿಬಿಡ್ತೀನಿ, ಯಾಕಂದರೆ ಆ ವಾಮಿಟ್ ಮಾಡಿರೋದೆಲ್ಲ ಹಾಗಾಗಿ ಇರುತ್ತಲ್ವ. ಸೊ ಅದನ್ನೆಲ್ಲ ಒಂಚೂರು ಉಜ್ಜಿ ತೊಳೆದ್ಬಿಟ್ಟು ಆಮೇಲೆ ವಾಷಿಂಗ್ ಮಿಷಿನ್ಗೆ ಹಾಕೋತೀನಿ. ಇದು ಒಂದು ಎಕ್ಸ್ಟ್ರಾ ಕೆಲಸ ಇದ್ದಂಗೆ. ಸೊ ಮೊದಲೇ ಕೆಲಸಗಳಿರುತ್ತೆ, ಅದ್ರ ಮೇಲೆ ಈ ಥರ ಎಲ್ಲ ಆದಾಗ ಇನ್ನೊಂಚೂರು ಎಕ್ಸ್ಟ್ರಾ ಕೆಲಸ, ಏನೂ ಮಾಡೋಕ್ಕಾಗಲ್ಲ. ಮಕ್ಕಳಾದ್ಮೇಲೆ ಇದ್ದಿದ್ದೇ ಇರುತ್ತೆ. ಪಾಪ ಅವನಿಗೂ ಕಫ ಥರ ಆಗ್ಬಿಟ್ಟಿತ್ತು, ಹಾಗಾಗಿ ಕಕ್ಬಿಟ್ಟಿದ್ದಾನೆ ಹಾಲು ಹಾಲು ಥರ. ಸೊ ನೆಕ್ಸ್ಟ್ ಬೆಳಗ್ಗೆನೇ ನಾನು ಬ್ರೇಕ್ಫಾಸ್ಟ್ಗೆ ಉಪ್ಮಾ ಮಾಡ್ತಾಯಿದ್ದೆ, ಹೇಳಿದ್ನಲ್ಲ ಉಪ್ಪಿಟ್ಟು. ಒಂದು ಸ್ವಲ್ಪ ಕಾಳನ್ನ ಇತ್ಕೊಂಡಿದ್ದೀನಿ, ಬರೀ 3 ಜನಕ್ಕೆ, ನನಗೆ, ಸುನಿಗೆ, ಪಾಪಾಗೆ ಅಂತ ಮಾಡ್ಕೊಂಡು, ಅಪ್ಪಂಗೆ ಅಂತ. ಆ್ಯಂಡ್ ಪಾಯಸ ಕೂಡ ಅಷ್ಟೇ, ಒಂದೇ ಒಂಚೂರು ಮಾಡ್ಕೊಂಡಿದ್ದೆ. ಸುನಿ ತಿನ್ನಲ್ಲ, ಅವ್ರಿಗೆ ಸ್ವೀಟ್ ಅಷ್ಟು ಇಷ್ಟ ಆಗಲ್ಲ. ಆ್ಯಂಡ್ ನಾನು ಸ್ವಲ್ಪ ಕಮ್ಮಿನೇ ಅಂದ್ಬಿಟ್ಟು ಒಂಚೂರು ಪಾಯಸ, ಆಮೇಲೆ ಪಾಲಕ್ದು ದಾಲ್ ಕೂಡ ಇತ್ತು. ಸೊ ಬ್ರೇಕ್ಫಾಸ್ಟ್ ಲಂಚ್ ಎರಡೂ ಆರಾಮಾಗಾಯಿತು. ಒಂಚೂರು ರೈಸ್ಗೆ ಇಟ್ಕೊಂಬಿಟ್ರೆ ಆರಾಮಾಗಿ ಮುಗಿಯುತ್ತೆ ಅಂತ. ಆ್ಯಂಡ್ ಅವರೆಕಾಯಿನ ಮಧ್ಯಾಹ್ನದ ಮೇಲೆ ಇನ್ನು ಮಿಕ್ಕಿದ್ನ ಇತ್ಕೊಳ್ಳೋಣ, ಟೆಂಪಲ್ಗೆ ಹೋಗಿ ಬಂದು ದೇವಸ್ಥಾನ, ಆಮೇಲೆ ಮನೇಲಿ ಪೂಜೆ ಎಲ್ಲ ಮಾಡಿದ್ಮೇಲೆ ವೀರು ಮಲಗಿರ್ತಾನಲ್ಲ, ಆವಾಗ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೆ. ನೋಡಿ, ಎಲ್ಲರ ಮನೇಲಿ ಆಗೋ ಥರನೇ ನಮ್ಮ ಮನೇಲೂ ಕೆಲಸಗಳಾಗುತ್ತೆ. ಆ್ಯಂಡ್ ನಾನು ಅದನ್ನೆಲ್ಲ ಮಾಡ್ಕೋತೀನಿ. ಬಟ್ ವ್ಲಾಗಲ್ಲಿ ಪ್ರತಿಯೊಂದು ತೋರ್ಸೋಕ್ಕಾಗಲ್ವಲ್ಲ, ಯಾಕಂದರೆ ಒಂದು 20 ನಿಮಿಷದ ವ್ಲಾಗಲ್ಲಿ ನಾನು 24 ಅವರ್ದು ಎಲ್ಲ ನಿಮಗೆ ಶೂಟ್ ಮಾಡೋಂತೂ ತೋರ್ಸೋಕ್ಕಾಗಲ್ಲ. ಆ್ಯಂಡ್ ಈ ಥರ ನಾವು ಕ್ಲೀನಿಂಗ್ ಮಾಡುವಾಗ, ಕುಕ್ಕಿಂಗ್ ಮಾಡುವಾಗ ವೀರುಗೆ ಟಿವಿ ಹಾಕಿ ಕೂಡಿಸ್ತೀನಿ. ನಾನೇನು ಟಿವಿನೇ ತೋರಿಸಲ್ಲ ಅಂತ ಹೇಳಲ್ಲ, ಅದರಲ್ಲೂ ತೋರಿಸೋದ್ರಲ್ಲೂ ಒಂಚೂರು ಚೆನ್ನಾಗಿರೋದನ್ನ ತೋರಿಸ್ಬೇಕು. ಇವಾಗ ಅವನಿಗೆ ಜಾಸ್ತಿ ಅನಿಮಲ್ಸ್ ಅಂದರೆ ಇಷ್ಟ. ಸೊ ಈ ಥರ ಜಂಗಲ್ ಬುಕ್ಸ್ ಆಗಿರ್ಬೋದು, ಅನಿಮಲ್ ರಿಲೇಟೆಡ್ ಆ ಥರ ವೀಡಿಯೋಸ್ನ ಹಾಕಿ ಕೊಡ್ಬೋದು. ಮೊಬೈಲ್ ಕೊಡೋದಕ್ಕಿಂತ ಟಿವಿ ತೋರಿಸೋದು ಬೆಟರ್. ಸೊ 1 ಅವರ್, ಒಂದು ದಿನದಲ್ಲಿ ಒಂದು ಅರ್ಧ ಅವರು, 1 ಅವರ್ ಮಾತ್ರ ತೋರಿಸಿ. ಅದರಲ್ಲೂ ಫುಲ್ 1 ಅವರ್ ಒಂದೇ ಸ್ಟ್ರೆಚಲ್ಲಲ್ಲ, ಬೆಳಗ್ಗೆ ಹೊತ್ತು ಒಂದು ಕಾಲು ಗಂಟೆ, ಅವ್ನು ಮಧ್ಯಾಹ್ನದ ಹೊತ್ತು ಏನಾದ್ರು ಕೇಳಿದಾಗ ಒಂದು ಕಾಲು ಗಂಟೆ, ಸಂಜೆ ಒಂದು ಕಾಲು ಗಂಟೆ, ಆ ಥರ. ಬಟ್ ಎದ್ದಿದ ತಕ್ಷಣ ಟಿವಿ ಹಾಕಬೇಡಿ, ಆ್ಯಂಡ್ ಮಲ್ಕೊಳ್ಳೋ ಮುಂಚೆ ಟಿವಿ ತೋರಿಸ್ಬೇಡಿ. ಇದು ಮಕ್ಕಳಿಗೆ ತುಂಬ ಇಂಪಾರ್ಟೆಂಟ್. ಅವ್ರು ಎದ್ದು ಬಂದಿದ ತಕ್ಷಣ ಟಿವಿ ಹಾಕಿ ಕೂಡಿಸ್ಬಾರ್ದು. ಫಸ್ಟು ಅವ್ರಿಗೆ ಆಚೆ ಕರ್ಕೊಂಡು ಹೋಗೋದು, ಇಲ್ಲ ಬುಕ್ಸ್ ತೋರಿಸೋದು, ಅದೆಲ್ಲ ಮಾಡಿ ಅದಾದಮೇಲೆ ಅವರೆಲ್ಲ ಊಟ ತಿಂಡಿ ಸ್ನಾನ ಎಲ್ಲ ಮುಗ್ದಿದೆ ಅಂದಮೇಲೆ ಟಿವಿನ ತೋರಿಸಿ. ಆ್ಯಂಡ್ ಸಂಜೆನೂ ಅಷ್ಟೇ, ಒಂದು ನಮ್ಮನೇಲಿ ಏನಂದರೆ ರೂಲ್, 7 o'clock TV off ಅಷ್ಟೇ. 7 ಆದಮೇಲೆ ನಾನು ಟಿವಿ ಹಾಕೋದಿಲ್ಲ. ಆಮೇಲೆ ಅವನಿಗೆ ರೂಮಿಗೆ ಕರ್ಕೊಂಡೋಗಿ ಅವ್ನ ಟಾಯ್ಸ್ ಹತ್ರ ಆಟ ಆಡಿಸ್ಕೊಂಡು ಇರ್ತೀನಿ. ಊಟ ಎಲ್ಲ ಮುಗಿಯುತ್ತೆ. ನೆಕ್ಸ್ಟ್ ಸ್ಟ್ರೈಟ್ ಅವೇ 10 o'clock ರೂಮ್ಗೆ ಹೋಗ್ತಾನೆ, ಆರಾಮಾಗಿ ಮಲ್ಕೊಬಿಡ್ತಾನೆ. ಸೊ ಅದು ಇಂಪಾರ್ಟೆಂಟ್. ಆ್ಯಂಡ್ ಈಗ ನಾನು ಸ್ನಾನ ಮಾಡಿಕೊಂಡು ವೀರಿಗೂ ಸ್ನಾನ ಮಾಡಿಸಿ ದೇವ್ರ ಮನೆಗೆಲ್ಲ ಹೂವು ಹಾಕಿ ಎಲ್ಲ ಮಾಡಿದ್ದೆ. ಆ್ಯಂಡ್ ನಮ್ಮಪ್ಪ ಬಂದಿದ್ದರು. ಸೊ ಇವಾಗ ಪೂಜೆ ಮಾಡೋಣ ಅಂದ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಇನ್ನೂ ನಾವು ದೇವಸ್ಥಾನಕ್ಕೆ ಹೋಗಿಲ್ಲ, ಮನೇಲಿ ಪೂಜೆ ಮಾಡಿಬಿಟ್ಟು ಆಮೇಲೆ ಹೋಗೋಣ, ಒಂದು ಸ್ವಲ್ಪ ರಶ್ ಕೂಡ ಕಮ್ಮಿ ಆಗುತ್ತೆ ಅನ್ನೋ ಒಂದು ರೀಸನ್ಗಷ್ಟೇ. ಆ್ಯಂಡ್ ಮಧ್ಯಾಹ್ನ ಆದರೆ ಏನಂದರೆ ವೀರು ಮಲ್ಕೊಂಬಿಡ್ತಾನೆ. ಸೊ ಅವ್ನು ಮಲ್ಕೊಂಡ್ಮೇಲೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋದು ಬೇಡ, ಅವ್ನು ಎದ್ದಿದ್ವಾಗೆ ಒಂಚೂರು ಕರ್ಕೊಂಡು ಹೋಗಿ ಬಂದ್ಬಿಡೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ವಿ. ಹೂವು ಇಸ್ಕೊಂಬಂದಿದ್ದೆ, ಚೆನ್ನಾಗಿತ್ತು. ನನಗೆ ಈ ವೈಟ್ ಸಾಮಂತಿಗೆ ಹೂವು ಸಖತ್ ಇಷ್ಟ, ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಅದನ್ನೇ ಒಂದು ಎರಡು ಮೊಳ, ಎರಡು ಮಾರು, ಸಾರಿ ಎರಡು ಮೊಳ ಅಂತ ಇದ್ದೀನಿ, ಎರಡು ಮಾರು ತಂದಿದ್ದೆ ನಮ್ಮ ಬಾಗ್ಲಿಗೆ, ನಮ್ಮ ಮನೆ ದೇವ್ರಿಗೆಲ್ಲ ಆಗುತ್ತೆ ಅಂತ. ಸೊ ಸಿಂಪಲಾಗೆ ಪೂಜೆ ಕೂಡ ಮನೇಲಿ ಮುಗಿಸ್ದೆ. ಸೊ ನನಗೆ ಈ ಥರ ಖುಷಿ ಆಗುತ್ತೆ ಎಲ್ಲ. ಆದರೆ ನಾನು ಇನ್ನೂ ಏನೂ ತಿಂದಿರಲಿಲ್ಲ. ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ನಾನು ತಿನ್ನೋದು ಯೂಶ್ವಲಿ ದೇವಸ್ಥಾನದಲ್ಲಿ ಏನಾದ್ರು ಪ್ರಸಾದ ಕೊಡ್ತಾರಲ್ಲ, ಸೊ ಅದನ್ನು ತಿಂದು, ಇಲ್ಲಾಂದರೆ ಮನೆಗೆ ಬಂದಮೇಲೆ ನಾನು ಊಟ ಮಾಡ್ಕೊತೀನಿ. ಎಲ್ಲೇ ಹೋದ್ರೂ ಅಷ್ಟೇ, ಅದೊಂದು ನಾನು ಅದನ್ನು ಫಾಲೋ ಮಾಡ್ಕೊಬಂದಿರೋದು, ಯಾರು ಮಾಡಬೇಕಂತ ಇಲ್ಲ, ಮಾಡೋಕ್ಕಾಗತ್ತೆ ಅಂದರೆ ಮಾಡ್ಬೋದಷ್ಟೆ. ಸೊ ಆ್ಯಂಡ್ ಪ್ರತಿ ಸತಿ ಪೂಜೆ ಮಾಡುವಾಗೂ ಹಿಂಗೇನೆ. ಮುಂಚೆ ನಾನು ಸುನಿ ಇಬ್ಬರೇ ಮಾಡ್ತಾಯಿದ್ವಿ, ಇವಾಗ ವೀರು ಕೂಡ ಜಾಯ್ನ್ ಆಗಿದ್ದಾನೆ. ಸೊ ಈ ಥರ ಮುಗಿಯುತ್ತೆ ಮನೇಲಿ ಸಿಂಪಲ್ ಪೂಜೆ ಆಯಿತು. ನೀವೆಲ್ಲ ಹೋಗ್ಬಿಟ್ಟು ಬಂದ್ರ ದೇವಸ್ಥಾನಕ್ಕೆ ಅಂತ ಹೇಳಿ. ಆ್ಯಂಡ್ ತುಂಬ ಜನ ಲಾಸ್ಟ್ ಟೈಮ್ ಹಾಕ್ಕೊಂಡಿದ್ದು ಕುರ್ತಿ ಇದು ಲಿಂಕ್ ಹೇಳ್ತಾಯಿದ್ರಿ. ಇದು ಅದು ಎರಡರ ಲಿಂಕು ನಾನು ಕೊಟ್ಟಿರ್ತೀನಿ, ಚೆಕ್ ಮಾಡಿ ತೊಗೊಳ್ಳಿ. ಅಮೆಜಾನ್ನಲ್ಲಿ ತೊಗೊಂಡಿದ್ದು ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಆಗಿರ್ಬೋದು ಆ್ಯಂಡ್ ಮೆಟೀರಿಯಲ್ ಎಲ್ಲ ಚೆನ್ನಾಗಿದೆ. ಸೊ ನಿಮಗೂ ಬೇಕಂದರೆ ಪರ್ಚೇಸ್ ಮಾಡಿ.
ನಾಟಿ. ನಾಟಿ.
ಅಡ್ ಬಿದ್ಬಿಡಪ್ಪ ಒಂದ್ಸತಿ, ಕೈ ಮುಗ್ಬಿಟ್ಟು. ಹಾಂ, ಅದು ಬಿಡಪ್ಪ. ಹ್ಞೂ, ಕೈ ಮುಗಿ, ಹೆಂಗೆ ಮುಗಿಯೋದು ಕೈ ಮುಗಿಯೋದು? ಹ್ಞೂ, ನೋಡು ಹೆಂಗೆ ನೋಡ್ತಾನೆ ನೋಡು.
ಏನು ಮಾಡ್ತಾ ಇದ್ದೆ?
ಬೆಳಗ್ಗೆಯಿಂದ 1,000 ಸತಿ ಕರೆದವನಪ್ಪ.
ಹ್ಞೂ, ಏನಂತ ಕರೆದೆ?
ಮಾಮ ಮಾಮ ಪಾಪ ಪಾಪ ತಾತ ತಾತ. ಅಯ್ಯಪ್ಪ, ಸಾಕಾಗ್ಬಿಟ್ಟೈತೆ. ಆ್ಯಂಡ್ ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬೆಳಗ್ಗೆಯಿಂದ ಒಂದು 3-4 ದೇವಸ್ಥಾನ ಫುಲ್ ರೌಂಡ್ ಆಗೋಯ್ತು. ಆ್ಯಂಡ್ ಈಗ ನಾವು ಸಾರಕ್ಕಿಲಿರೋ ಪಾಂಡುರಂಗ ದೇವಸ್ಥಾನಕ್ಕೆ ಬಂದಿದ್ವಿ. ಇಲ್ಲೂ ಕೂಡ ಈ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಇಲ್ಲೇನು ಅಷ್ಟು ಜನ ಇರಲಿಲ್ಲ, ನಾವು ಬರೋಷ್ಟೊತ್ತಿಗೆ ಜನ ಎಲ್ಲ ಕಮ್ಮಿ ಆಗಿದ್ದರು. ಆ್ಯಂಡ್ ಚೆನ್ನಾಗಾಯಿತು ಪೂಜೆ ಎಲ್ಲ. ಆ್ಯಂಡ್ ಬೇರೆ ದೇವಸ್ಥಾನಕ್ಕೆ ಹೋಗಿದ್ವಿ, ಬಟ್ ಅಲ್ಲಿ ಫೋನ್ ಎತ್ತಕ್ಕಾಗಲಿ ನಾವು ನಮ್ಮನ್ನು ಅವರೇ ಕರ್ಕೊಂಡೋಗಿ ಆಚೆ ಕರ್ಕೊಬಂದ್ಬಿಟ್ರು. ಸೊ ಅಷ್ಟು ಜನ.
ಅಂತ ಕಡೆ ಏನು ವ್ಲಾಗ್ ಮಾಡೋಕ್ಕಾಗಿಲ್ಲ. ಸೊ ಇಲ್ಲಿ ಯಾರೂ ಜನ ಇರಲಿಲ್ಲ. ಆ್ಯಂಡ್ ಇಲ್ಲಿ ಡೆಕೋರೇಷನ್ ಚೆನ್ನಾಗಿತ್ತು ಆ್ಯಂಡ್ ಚೆನ್ನಾಗಿ ದರ್ಶನ ಎಲ್ಲ ಆಯಿತು. ಸೊ ಹಾಗೆ ಒಂದು ಗ್ಲಿಮ್ಸ್ ತೊಗೊಂಡ್ವಿ. ಇಲ್ಲಿ ಪಕ್ಕದಲ್ಲೇ ವೀರಭದ್ರ ಸ್ವಾಮಿ ದೇವಸ್ಥಾನ ಕೂಡ ಇದೆ, ಬಟ್ ಕ್ಲೋಸ್ ಆಗೋಗಿತ್ತು ನಾವು ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟರಲ್ಲಿ. ಸೊ ಹಂಗೇನೆ ಆಚೆಯಿಂದನೇ ಕೈ ಮುಕ್ಕೊಂಡು ಮಾತಾಡಿಕೊಂಡು ಬರ್ತಾಯಿದ್ವಿ. ಸುನಿ ಹೇಳ್ತಾಯಿದ್ರು, ಚಿಕ್ಕ ವಯಸ್ಸಲ್ಲಿ ನಾವು ಇಲ್ಲೆಲ್ಲ ಆಟ ಆಡ್ತಾಯಿದ್ವಿ, ಯಾಕಂದರೆ ಇದೇ ರೋಡಲ್ಲಿ ಸುನಿ ಅವ್ರ ಮನೆ ಇತ್ತಂತೆ. ಸೊ ಅವ್ರ ಚೈಲ್ಡ್ಹುಡ್ ಎಲ್ಲ, ಅವ್ರ ಹಳೆ ಮನೆ ಎಲ್ಲ ತೋರಿಸ್ಕೊಂಡು ಮಾತಾಡಿಕೊಂಡು ಬಂದ್ವಿ. ಹೀಗಿತ್ತು ನಮ್ಮ ಒಂದು ಡೇ. ನಿಮಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ವೀರುಗೋಸ್ಕರ ಒಂದು ಬ್ಲೂ ಹಾರ್ಟ್ ಕಮೆಂಟ್ ಮಾಡಿ. ಆ್ಯಂಡ್ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋ ಜೊತೆ. ಬರಲಾ, bye, lots of love, thanks for watching. And subscribe ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ದೇವಸ್ಥಾನ ಸುತ್ತಮುತ್ತ ಒಂದು ವೀಡಿಯೋ ತೊಗೊತಾ ಇದೆ, ತುಂಬ ಚೆನ್ನಾಗಿದೆ, ಸ್ಪೇಷಿಯಸ್ ಆಗಿ. ಇನ್ನೊಂದು ದಿನ ಯಾವತ್ತಾದ್ರು ದೇವಸ್ಥಾನ ತೆಗ್ದಾಗ ವ್ಲಾಗ್ ಮಾಡಿ ತೋರಿಸ್ತೀನಿ. ಸೊ ಬರಲಾ, bye, thank you, thanks for watching. ಇಷ್ಟು ಎಂಡ್ವರೆಗೂ ನೋಡಿರೋದಕ್ಕೆ lots of love, thank you.